ಚರಂಡಿ ನಿರ್ವಹಣೆ ಸಮಸ್ಯೆ, ಅನೈರ್ಮಲ್ಯ ವಾತಾವರಣದಲ್ಲಿ ವಾರ್ಡ್ ನಂಬರ್ ಮೂರರ ಜನರು, ಸೊಳ್ಳೆ ಕ್ರಿಮಿಕೀಟಗಳ ಹೆಚ್ಚಳ, ನಿವಾಸಿಗಳಿಗೆ ಡೆಂಗ್ಯೂ ಆತಂಕ.
ಮಲೇರಿಯಾ ರೋಗಗಳು ಎಲ್ಲ ಬರ್ತಾವ. ಇಲ್ಲಿ ಯಾರು ಬಾಡಿಗೆ ಬರ್ಬೇಕಂದ್ರು ಹಿಂದೆ ಮುಂದೆ ನೋಡ್ತಾರೆ ಸರ್ ಈ ಕಡೆ ನೋಡಿ.
ಮುನ್ಸಿಪಾಲ್ಟಿದವ್ರಿಗೆ ತಿರುಗಾಡಕಂದ್ರೆ ನಾವೇ ಮಾಡ್ಕಂದ್ರೆ ಒಂದು ಐದು ನಿಮಿಷದಾಗ ಕೆಲಸ ಆಗ್ತದೆ. ಮತ್ತೆ ಏನು ಮಾಡ್ತೀವಿ ಅಲ್ರಿ, ನಾವು ಕರೆದಗಳಿಗೆ ಹಿಂಗೆ ಹಿಂಗೆ ತೆಗೆದ್ರೆ ಸುಮ್ಮನೆ ಇದ್ರಂಗನು ತೆಗಿಯಂಗಿಲ್ಲ ಅವರು. ತೆಗೆದ ಕೇಸ ಮತ್ತೆ ಒಂದು ಐವತ್ತು ರೂಪಾಯಿ ಕೇಳ್ತಾರೆ ನಮ್ಮನೆ, ಮತ್ತೆ ರೊಕ್ಕ ಕೇಳ್ತಾರೆ ನಮ್ಮನೆ.
ಹ್ಮ್ ಮತ್ತೆ ಮತ್ತೆ ರೊಕ್ಕ ಕೇಳ್ತಾರ.
ಅಲ್ರಿ ಚಾ ಕುಡ್ತೀವಿ ಅಂತಾರ, ಮತ್ತೆ ಹತ್ತು ರೂಪಾಯಿ ಕೊಟ್ರೆ ಅವ್ರಿಗೆ ಹೊಟ್ಟೆ ತುಂಬಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಐವತ್ತು ಕೊಡ್ರಿ, ನೂರು ಕೊಡ್ರಿ, ಇಲ್ಲ ನೀವು ಇಟ್ಕರಿ, ಅದಕ್ಕೇನು ಬರ್ತದ್ರ ಹತ್ತು ರೂಪಾಯಿಗೆ ಅಂತಾರ.
ಒಂದೆಡೆ ಚರಂಡಿ ತುಂಬ ಹೂಳು ತುಂಬಿಕೊಂಡು ಗಬ್ಬೆದ್ದು ದುರ್ವಾಸನೆ ಬೀರುವುದರ ಜೊತೆಗೆ ಸೊಳ್ಳೆ ಕ್ರಿಮಿಕೀಟಗಳ ವಾಸಸ್ಥಾನವಾಗಿ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಇಲ್ಲಿನ ನಿವಾಸಿಗಳು ವಾಸಿಸುವಂತ ಪರಿಸ್ಥಿತಿಯಾಗಿದ್ದು, ಇದು ಮಾನ್ವಿ ಪುರಸಭೆ ಆಡಳಿತ ವ್ಯವಸ್ಥೆಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಕನ್ನಡಿಯಾಗಿದೆ. ನಗರದ ವಾರ್ಡ್ ನಂಬರ್ ಮೂರರಲ್ಲಿನ ಮಂಡೋಳಬಟ್ಟಿಯ ಹತ್ತಿರದ ಮನೆಗಳಿಂದ ಹರಿದು ಬರುವ ಚರಂಡಿ ನೀರು ಮುಂದೆ ಹೋಗಲು ಡ್ರೈನೇಜ್ ನಿರ್ಮಾಣ ಮಾಡದ ಕಾರಣ ವೆಂಕೋಬ್ತಾತ ಮಠ ಹತ್ತಿರದ ಮನೆಗಳ ಮುಂದೆ ಖಾಲಿ ಸೈಟುಗಳಲ್ಲಿ ನುಗ್ಗುತ್ತಿದೆ ಚರಂಡಿ ನೀರು. ಇದರ ಪರಿಣಾಮ ಪ್ಲಾಸ್ಟಿಕ್ ತ್ಯಾಜ್ಯ ಕಸಕಡ್ಡಿಗಳು ಅಲ್ಲಿಯೇ ಕೊಳೆತು ಗಬ್ಬು ನಾರುವುದರ ಜೊತೆಗೆ ಸೊಳ್ಳೆ ಕ್ರಿಮಿಕೀಟಗಳು ಹೆಚ್ಚಾಗಿದೆ. ಅಕ್ಕಪಕ್ಕದ ನಿವಾಸಿಗಳಿಗೂ ಮನೆಯ ಮುಂದೆ ಗಬ್ಬೆದ್ದು ನಾರುತ್ತಿರುವ ಚರಂಡಿಯ ದುರ್ವಾಸನೆಗೆ ಸಂಜೆಯಾಗುತ್ತಿದ್ದಂತೆ ಸೊಳ್ಳೆ ಕ್ರಿಮಿಕೀಟಗಳ ಕಾಟದಿಂದ ದಿನ ಕಳೆಯುವ ಪರಿಸ್ಥಿತಿಯ ಜೊತೆಗೆ ಸಾಂಕ್ರಾಮಿಕ ರೋಗಗಳಿಂದ ಜನರು ಆಸ್ಪತ್ರೆಗಳಿಗೆ ಅಲೆಯುತ್ತಿದ್ದಾರೆ.
ಮುನ್ಸಿಪಾಲ್ಟೆಲ್ಲ ಏನು ಮಾಡ್ತದಪ್ಪ, ಏಳೆಂಟು ವರ್ಷ ಆಯ್ತು ಇಲ್ಲಿ ಗಲೇಜಿ ಈ ರೀತಿ ಆಯ್ತು ಅಂತಂತಂದ್ರೆ ಇಲ್ಲಿ ಹೇಳಿ ಹೇಳಿ ಸಾಕಾಯ್ತು ತಿರುಗಾಡಕ. ಮೊನ್ನೆ ಒಂದು ಹತ್ತು ಹದಿನೈದು ದಿನ ಮುಂದೆ ನಾವು ಬಂದು ಮುನ್ಸಿಪಾಲ್ಟಿಗೆ ಬಂದು ಎಲ್ಲ ಹೇಳಿ ಬಂದಿನಿ. ಆಯ್ತು, ಒಂದು ಕೋಟಿ ಸೆಲೆಕ್ಷನ್ ಆಗ್ಯದ ರೀ, ಬರ್ತು ಅಂತಂದರು. ಎಲ್ಲಿ ಬಂದರು, ಎಲ್ಲಿ ಮಾಡಿದರು? ಮಾಡ್ತು ಮಾಡ್ತು ಅಂತ ಕೇಸಿ ಬರೇ ಸುಳ್ಳು ಹೇಳ್ತಾರಲ್ಲ. ಎಷ್ಟು ದಿನ ಆಯಿತು ಇಷ್ಟು ಇಲ್ಲಿ ಇಲ್ಲೆಲ್ಲ ಇಷ್ಟು ಗೊಬ್ಬು ಗೊಬ್ಬು ಎದ್ದೋದ್ರೆ ಒಂದು ಡ್ರೈನೇಜ್ ತೆಗೆದಿಲ್ಲ, ಒಂದು ಇಬ್ಬರು ಮನುಷ್ಯನ ಕಳಿಸಿ ತೆಗಿಯಪ್ಪ ಅಂತ ನಂದು ತೆಗ್ಸಿಲ್ಲ. ಏನು ಮಾಡ್ತಾರೆ ನಿಮ್ಮ ಮುನ್ಸಿಪಾಲ್ಟಿ? ನಾವೇನು ಹತ್ತಿ ಕಟ್ಟೋದಿಲ್ಲ. ಮಂಡಳಿ ಬಟ್ಲಿಂದ ಬಂದು ಇಲ್ಲಿ ಕುಂದಿರ್ತದ ಗಲೇಜೆಲ್ಲ. ಏನು ಮಾಡ್ತೀರಿ ಹೇಳ್ರಿ ನೀವು? ಆಲೋಚನೆ ಐತೆ ನಿಮಗೆ ಸ್ವಲ್ಪನ? ಆರೋಗ್ಯ ಬಗ್ಗೆ ಏನು ಕೆಲಸ ಕೆಲಸ ಮಾಡ್ತೀರಿ ನೀವು? ಮುನ್ಸಿಪಾಲ್ಟಿ ಎದಕ್ಕೈತಿ ಇಲ್ಲಿ ಮಾನವಿಗೆ? ಬರೇ ತಿಂಬಕೈತೆ ಹೇಳ್ರಿ ನಮಗೆ. ಅದ ನಿಂತು ಬಿಟ್ಟದ ನೀರು ಈ ರೀತಿ ಐತಲ್ಲ, ನಿಮಗೆ ಕಣ್ಣಿಗೆ ಕಾಣ್ತದಿಲ್ಲ ನೋಡ್ಕ್ಯಾರ.
ನೀರೆಲ್ಲ ಇಲ್ಲೇ ನಿಂದ್ರಕತ್ತಾವ್ರಿ, ಎಲ್ಲ ಕೆಟ್ಟ ಬರ್ತಾ ಇದಾವ. ಹೆಣ್ಮಕ್ಳು ಮಕ್ಳು.
ಈಗನಾಗ್ಲಿ ತಿರುಗಿ ಏಳೆಂಟು ವರ್ಷಲಿದ್ದ ತಿರ್ಗಕ್ಕೆ ಹಚ್ಚಿನಿ. ನಮ್ಮ ಏರಿಯಾಗ ಒಂದು ಲೈಟ್ ಇಲ್ಲ, ಒಂದು ಮುನ್ಸಿಪಾಲ್ಟಿ ಚಲೋ ಹೊತ್ನಾಗಿಲ್ಲ. ಇವೆಲ್ಲ ಏನು ಮನೆಗಳು ಹಂಗೆ ಇದಾವ? ಯಾರು ಹತ್ತಿ ಕಟ್ಟವಲ್ರಿ ನಿಮಗೆ? ಎದ್ರ ಸಲ ಮಾಡ್ತೀರಿ ನೀವು ಹಿಂಗ? ಇಲ್ಲಿ ಸ್ಕೂಲ್ ಐತೆ, ಸ್ಕೂಲ್ ಐತಪ್ಪ ಅಂತ ಹೇಳಿ ಎಷ್ಟು ಬಾರಿ ಹೇಳಿನಿ, ಬಂದವರಿಗೆಲ್ಲ ಹೇಳಿನಿ. ಚೀಫ್ ಆಫೀಸರ್ಗೆ ಇಬ್ಬರು ಮೂವರು ಚೇಂಜ್ ಆಗ್ಯಾರ, ಇಬ್ಬರು ಮೂವರು ನೀವು ಚೇಂಜ್ ಆದ್ರೂ ಇದು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಏನು ಮಾಡ್ತಾರೆ ನೀವು? ಮಾಡೋಕ್ಕಲ್ಕ ಏನು ಮಕ್ಕಂತೀರ? ಇದು ಡ್ರೈನೇಜ್ ಮಾಡೋಕ್ಕಲ್ಕ ಸೀದಾ ಮಾಡಿಸ್ಬೇಕು. ನಿಮ್ಮ ಅಪ್ಪಂದ ಐತೆ ಇದು ರೊಕ್ಕಲ್ಲ, ಯಾರಪ್ಪಂದಂತ ಮಾಡಂಗಿಲ್ಲ ನೀವು. ಎಲ್ಲ ಮುಚ್ಚಿಟ್ಟು ಬಿಟ್ರಿ, ಮೇಲೆ ಮೇಲೆ ಹಾಕಿಬಿಟ್ರಿ ಡ್ರೈನೇಜ್. ನೀವು ಮಕ್ಕಂತೀರಿ ಏನು ಹೇಳ್ರಿ? ಮುನ್ಸಿಪಾಲ್ಟಿದವರು ಮೇಲೆ ಬೇಸ್ ಮೇ ಬೇಸ ನೀರು ಹೋಗಂಗ ಕಟ್ಟಬೇಕು. ಎಸ್ ಎರಡು ಎರಡು ಸರ್ತಿ ಕಟ್ರಿ ನಾವು ಬಂದ ಮೇಲೆ ಇಲ್ಲಿಗೆ ಡ್ರೈನೇಜ್ ಎರಡು ಸರ್ತಿ ಸಮೇತ ನೀವು ಹಂಗೆ ಮಾಡ್ರಿ. ಎದ್ರ ಸಲ ಮಾಡ್ತೀರಿ ಹಿಂಗ?
ಇದು ನಮ್ಮ ರೊಕ್ಕ, ನಿಮ್ಮದಲ್ಲ. ನಿಮ್ಮದಾದ್ರೆ ನೀವು ಮಾಡ್ಬೇಕು ಹೆಂಗಂದ್ರೆ ಹಂಗ. ನಮ್ಮನ್ನ ಜನರ ರೊಕ್ಕ ಐತಲ್ಲ, ಈ ಜನರ ರೊಕ್ಕಲಿಂದ ಸೀದಾ ಮಾಡ್ರಿ ಮುನ್ಸಿಪಾಲ್ಟಿದೆಲ್ಲ. ಏನು ಮಾಡ್ಬೇಕು ಹೇಳ್ರಿ? ಹಾಸ್ಪಿಟ್ಲ್ ತಿರುಗಾಡಕ್ಕೆ ಸರ್ ಐತದ. ನಿಮ್ಮ ಸ್ವಚ್ಛ ಭಾರತ ದೇಶ ಅಂತ ನಮ್ಮ ಮೋದಿ ಸಾಬ್ ಹೇಳ್ತಾನ, ಏನಾಯ್ತು ಹಂಗಲ್ಲ? ಯಾಕಂತಂದ್ರೆ ಎಷ್ಟು ಜನ ನಾವು ಹಾಳಾಗ್ಬೇಕಿಲ್ಲಿ.
ಎಷ್ಟು ಜನ ಕಂಪ್ಲೇಂಟ್ ಕೊಡ್ಬೇಕ್ರಿ? ಸಣ್ಣ ಪುಟ್ಟ ಪಿಲ್ಲರ್ಗೆ ಆರಾಮಿಲ್ಲ.
ಮುಖ್ಯ ರಸ್ತೆ ಬದಿಯಲ್ಲಿ ಎಲ್ಲಿಯೂ ಕೂಡ ಚರಂಡಿ ನಿರ್ಮಾಣ ಮಾಡದ ಕಾರಣ ರಸ್ತೆಗೆ ಹರಿಯುತ್ತಿದೆ ಚರಂಡಿ ನೀರು. ಇನ್ನು ವಾರ್ಡಿನಲ್ಲಿ ಬೀದಿ ದೀಪಗಳ ನಿರ್ವಹಣೆ ಇಲ್ಲದೆ ಕತ್ತಲಲ್ಲಿ ಇಂತಹ ಅನೈರ್ಮಲ್ಯ ವಾತಾವರಣದಲ್ಲಿ ದಿನ ಕಳೆಯುವಂತಾಗಿದೆ ಜನರಿಗೆ. ಎಷ್ಟೋ ಸಲ ಮನವಿ ಮಾಡಿದರೂ ವಾರ್ಡ್ಗಳ ಸ್ವಚ್ಛತೆಗೆ ಆದ್ಯತೆ ನೀಡಬೇಕಾದ ಪುರಸಭೆ ಕಿರಿಯ ಆರೋಗ್ಯ ಅಧಿಕಾರಿ ಮಹೇಶ್ ಅವರು ಕಂಡು ಕಾಣದಂತೆ ಜಾಣ ಕುರುಡತನ ಮೆರೆಯುತ್ತಿರುವುದಕ್ಕೆ ಹಿಡಿದ ಕನ್ನಡಿಯಾಗಿದೆ. ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳಲು ಮುಂದಾಗದ ಈ ಹಿಂದೆ ಇದ್ದ ಪುರಸಭೆ ಅಧಿಕಾರಿ ಗಂಗಾಧರ್ ಅವರ ವಿರುದ್ಧ ಸ್ಥಳೀಯ ನಿವಾಸಿಗಳು ಕೃಷ್ಣಾರೆಡ್ಡಿ, ಮೆಹಬೂಬ್ ಸೇರಿದಂತೆ ಇನ್ನಿತರೆ ಸ್ಥಳೀಯ ನಿವಾಸಿಗಳು ಹಿಡಿ ಶಾಪ ಹಾಕುತ್ತಿದ್ದಾರೆ.
ಕುಡ್ಬೇಕಂದ್ರೇನು ಇಲ್ಲಿ ಕೆನಾಲ್ಗೆ ಹೋಗ್ಬೇಕಂದ್ರೂ ಕಷ್ಟ ಆಗ್ತಾ ಇದೆ ರೀ. ಇಲ್ಲಿಂದ ಯಾರು ಸ್ವಂತ ಮನೆಯವರು ಸ್ವಂತ ಮನೆಯವ್ರು ಅಂತಾರೆ, ಯಾರು ಸ್ವಂತ ಮನೆಯವ್ರು ಯಾರು ಬರವಲ್ರು. ಇದು ಗೊಜ್ಜಲು ಹಿಂಗೆ ಆಗ್ತಾ ಇದೆ ರೀ. ಅದಕ್ಕಂತ ನಾವು ಹೋಗೋಕೆ ಬರೋಕ್ಕೂ ಕಷ್ಟ ಐತೆ ಸರ್. ಅದಕ್ಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ರಿಕ್ವೆಸ್ಟ್ ನೀವು ತಗೊಂಡು ಇದೆಲ್ಲ ಕ್ಲೀನ್ ಮಾಡಿಸಿ ಸ್ವಲ್ಪ ನಾವು ಎಲ್ಲ ಸರಿ ಮಾಡಿಸ್ರಿ ಸರ್ ನೀರು. ಅದಕ್ಕೆ ನಾವು ಬೇಡ್ಕೊಳಕತ್ತೀವಿ. ಎಷ್ಟು ಸತ್ತ ಇದ್ದಾರ ಹೋಗ್ಯಾರ ನೋಡಿ ಹಂಗೆ ಹೋಗ್ತಾ ಇದ್ದಾರೆ. ನಮ್ಗೆ ಹಿಂಗೆ ಮುನ್ಸಿಪಾಲ್ಟಿ ಅವರು ಸ್ವಲ್ಪ ರಿಕ್ವೆಸ್ಟ್ ಇದ್ದಾಗ ನಾವು ಮಾತಾಡ್ತಾ ಇದ್ದೀವಲ್ಲ, ತಗೊಂಡು ಇದೆಲ್ಲ ಕ್ಲೀನ್ ಮಾಡಿರಿ ಸರ್. ಯಾಕಂದರೆ ಓಣಿದವರು ನಮ್ಮ ಓಣಿ ಒಂದೇ ಇಷ್ಟು ಗಲೀಜು ಐತೆ, ಎಲ್ಲ ಓಣಿ ನೀಟ್ ಅದಾವ್ರಿ. ಅದಕ್ಕಂತ ನೀರೆಲ್ಲ ನೀರಿಲ್ಲೇ ನಿಂತಕತ್ತಾವ. ಈಗ ನೋಡ್ರಿ ಎಲ್ಲ
ಎಲ್ಲಿ ಇಲ್ರಿ, ಒಂದು ಆರು ಏಳು ವರ್ಷ ಆಯ್ತು ಲೈಟ್ಗಳೆಲ್ಲ ಕಂಬಗಳಿಗೆ.
ಎಷ್ಟು ದಿನ ಆದರೂ ಹಿಂಗೆ ಇದಾವ. ನಾವು ಈ ಓಣಿಗೆ ಬಂದು ಎಂಟು ವರ್ಷ ಆಯ್ತು ರೀ.
ಹಬ್ಬ ಬಂದಾಗ ಎಲ್ಲಿ ನೋಡಿದ್ರು ಲೈಟ್ಗಳು ಹಾಕ್ತಾರ.
ಎಂಟು ವರ್ಷದಿಂದ ಹಿಂಗೆ ನೋಡ್ತಾ ಇದ್ದೀವಿ.
ನಮ್ಮ ಓಣಿಗೆ ಹತ್ರ ನಮ್ಮ ಕಾಲು ಗಡೆಗೆ ಒಂದು ಲೈಟ್ ಹಾಕ್, ಒಂದು ಕಂಬಕ್ಕೆ ಲೈಟ್ ಇಲ್ಲ.
ಕಂಬಕ್ಕೂ ಲೈಟ್ ಇಲ್ಲ ಇಲ್ಲಿ.
ಮೇಲೆ ನೋಡ್ರಿ ಲೈಟ್ಗಳು ಎಲ್ಲಿ ಓಣ್ಯಾಗ ನೋಡಿದ್ರೆ ಲೈಟ್ಗಳು ಇದಾವ. ನಮಗೆ ಯಾಕೆ ಕೊಡಂಗಿಲ್ಲ ಲೈಟು? ಅಂದ್ರೆ ನಾವು ಕೇಳಿದ್ರೆ ಕೊಡವಲ್ರ, ನೀವು ಕೇಳಾರ್ದವ್ರಿಗೆ ಕೊಡ್ತೀರಾ? ಏನು ಮುನ್ಸಿಪಾಲ್ಟಿ ಐತ್ರಿ ನೀವು? ನಿಮ್ಮ ಮುನ್ಸಿಪಾಲ್ಟಿ ಏನು ತೆಗ್ದ ಮಾಡಕತ್ತೀರಿ ಹೇಳ್ರಿ ನಮಗೆ. ಹಾ, ಓಟ್ ಹಾಕ್ಸಕಲಕ್ಕೆ ಏ ಬರ್ಯಪ್ಪ ಬರ್ಯಪ್ಪ ಅಂತ ಕಾಲು ಬೀಳ್ತೀರಿ, ಕೈ ಬೀಳ್ತೀರಿ ಅವಾಗ. ಈಗ ಯಾಕೆ ಬೀಳೋದಿಲ್ಲ? ಎಷ್ಟು ವರ್ಷ ಆಯ್ತು ನೋಡ್ರಿ, ಇದು ಏಳೆಂಟು ವರ್ಷ ಆಯ್ತಾ ನಾವು ತಿರುಗಾಡಕ್ಕೆ ನಿಮ್ಮ ಮುನ್ಸಿಪಾಲ್ಟಿ ಸುತ್ತ.
ಸರ್ ಭಾಳ ತೊಂದರೆ ಆಗ್ತದೆ ಇದರಿಂದ. ಏನು ಸರ್ ಇದನ್ನು ಕಾಲ್ರಾ ವೈರಸ್ಸು ಎಲ್ಲ ಬೇಕಾದ ಬೈ ಎಷ್ಟೋ ಸಲ ಪುರಸಭೆಗೆ ಕಂಪ್ಲೇಂಟ್ ಕೊಟ್ರ, ಆದರೂ ಏನು ಯಾರು ಕ್ರಮ ತಗೊಂಡಿಲ್ಲ.
ಹ್ಮ್ ಅಲ್ಲ, ಇದು ಡ್ರೈ
ಏನಂತ ಸರ್ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಆಯ್ತು, ಈಗ ಎಲ್ಲಿಂದ ಅಲ್ಲಿ ಮಂಡಳ ಬಟ್ಟೆ ಐತಲ್ಲ, ಅಲ್ಲಿಂದ ಎರಡು ಕಾಲು ಬರ್ತಾವೆ, ಅಲ್ಲಿಂದ ಡೈರೆಕ್ಟ್ ಇಲ್ಲಿ ಬರ್ತಾವೆ, ಇಲ್ಲೇ ಸ್ಟಾಕ್ ಆಗಿಬಿಡ್ತಾವೆ, ಅಲ್ಲಿ ಮುಂದೆ ಹೋಗಂಗಿಲ್ಲ.
ಹ್ಮ್ ಈ ಮಳೆಗಾಲದಾಗ ಭಾಳ ಪ್ರಾಬ್ಲಮ್.
ಮಳೆದಾಗ ಅಂದರೆ ಫುಲ್ ಭಾಗ ಕಾಲುವೆ ಹರಿದು ಹೋಗ್ತದೆ, ಕಾಲುವೆ ಕಾಲುವೆ ಹೋಗ್ಬಿಡ್ತಾವೆ ನೀರು.
ಹ್ಮ್ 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 ಹ್ಮ್
ಹೌದು ರೀ, ಜಾಸ್ತಿ ನೀರು ಬಂದ್ರೂ ಒಂದೊಂದು ಸಲ ಇಲ್ಲಿ ಹೋಗ್ತಾ ಮತ್ತೆ ಮುನ್ಸಿಪಾಲ್ಟಿ ಬರ್ತಾರೆ, ಒಂದು ಟ್ರಿಪ್ ನೀರು ಆಗ ಇದು ಮಣ್ಣು ಹಾಕ್ತಾರೆ, ಮತ್ತೆ ಸರಿ ಮಾಡ್ತಾರೆ ಅಷ್ಟೇ. ಮತ್ತೆ ಮತ್ತೆ ಇನ್ನೂ ಜಾಸ್ತಿ ಹಾಕತ್ತದ ಸರ್.
ಇದು ತೆಗಿಯಕ್ಕೆ ಬರ್ತಾರಿಲ್ರಿ?
ಸುಮ್ಮನೆ ನೋಡ್ತಾರ, ಬಂದಾಗ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ತೀವಿ, ಎಲ್ಲ ಕಾಲುವೆ ತುಂಬಿ ಅರೆ ಈ ಕಡೆ ಹರಿಯಕತ್ತೇವ ನೀರಲ್ಲಿ, ಎಲ್ಲಿಗೆ ಹೋಗಂಗಿಲ್ಲ, ಇಲ್ಲೇ ಸ್ಟಾಕ್ ಅದು.
ಹ್ಮ್ ಹ್ಮ್ ಇದು
ಇದು ರೋಡ್ ಸರ್, ಇಲ್ಲಿ ತನಕ ಅದು ರೋಡು, ಇದು ರೋಡ್ಗೆ ಬರ್ತಾ ಇಲ್ಲಿ ತನಕ.
ಹ್ಮ್ ಇಲ್ಲ. ಇವ್
ಮೊದಲು ಅವ್ರು ಇಲ್ಲ ಅವ್ರು ಇಲ್ಲ ಸರ್. ಅವ್ರು ಬೇರೆ ಕಡೆ ಆಂಧ್ರದವರು ಬಾಡಿಗೆ ಕೊಟ್ಟು ಹೋಗ್ಬಿಟ್ಟಾರೆ, ಬೇರೆ ಕಡೆ ಹೋಗ್ಯಾರ.
ಹ್ಮ್ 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 ಹ್ಮ್.
ಅವ್ರನ್ನ ಏನು ಮಾ ಏನು ಮಾಡೋ ಎಲ್ಲರಿಗ ಇವರೆಲ್ಲರೂ ಹೋಗಿ ಮುನ್ಸಿಪಾಲ್ಟಿಗೆ ಕಂಪ್ಲೇಂಟ್ ಕೊಟ್ಟು ಬಂದಾರ್ರಿ. ಕೊಟ್ಟು ಬಂದು ಮೂರ್ನಾಲ್ಕು ಸಲ ಆಯ್ತು ರೀ, ಎಲ್ಲ ಕೊಟ್ಟು ಬಂದು ಹೇಳಿ. ಆದ್ರೆ ಏನು ಬಂದು ಯಾರು ಇದು ಮಾಡ್ತಾ ಇಲ್ಲ. ಭಾಳ ಸಮಸ್ಯೆ ಆಗ್ತದೆ ಸರ್. ಎಷ್ಟೋ ಖರ್ಚು ಮಾಡ್ತಾರೆ ಮತ್ತು ಕೋಟ್ಯಾನುಗಟ್ಟಲೆ ಖರ್ಚು ಮಾಡ್ತಾರೆ. ಇಂಥದ್ದು ಆರೋಗ್ಯದ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಂಗಿಲ್ಲ. ಈಗ ಆರೋಗ್ಯ ಇಲಾಖೆ ಆಗಲಿ, ಪುರಸಭೆಯವರಾಗಲಿ, ಯಾರೇ ಆಗಲಿ ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾರೆ. ಇದರಿಂದ ಏನಾಯ್ತು, ಮಲೇರಿಯಾ ರೋಗಗಳು ಎಲ್ಲ ಬರ್ತಾವೆ. ಇಲ್ಲಿ ಯಾರನ್ನ ಬಾಡಿಗೆ ಬರ್ಬೇಕಂದ್ರು ಹಿಂದೆ ಮುಂದೆ ನೋಡ್ತಾರೆ ಸರ್. ಈ ಕಡೆ ನೋಡಿ ನೋಡಿದ್ ಏನಪ್ಪ ಎಷ್ಟು ಗಲೀಜು ಅದು ಇದು ಅಂತ ಬರೀ ಇಲ್ಲಿ ನೀರಿನಾಗೆ ನಾವು ಹಂಗೆ ಹಾಕ್ಕೊಂಡು ಹೋಗ್ಬೇಕು.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಹೂಳು ತುಂಬಿಕೊಂಡು ಗಬ್ಬೆದ್ದು ಹೋಗಿರುವ ಚರಂಡಿ ಹೂಳು ತೆಗೆಸಿ ಸ್ವಚ್ಛತೆ ಕಾಪಾಡಲು ಆದ್ಯತೆ ನೀಡಬೇಕಾಗಿದೆ.